ನಿನಗೆ ತಾಕತ್ತಿದ್ರೆ, ನೀನು ನಿಜವಾಗ್ಲೂ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ, ಅವನ್ ಯಾರೋ ಅವನೇ ಗೊತ್ತಾ, ನಿಮ್ಮ ಬಾಸು ಕಿರಿ ಕೀರ್ತಿ, ಅವನು ನೀನು ಎಲ್ಲಾರು ಸೇರ್ಕೊಂಡು ನಮ್ಮ ತುಮಕೂರು ಹುಡುಗ ಏನು ಒಂದು ವಿಡಿಯೋನ ನಿಮ್ಮ ಷಡ್ಯಂತ್ರಗಳನ್ನ ಬೈಲ್ ಮಾಡವನಲ್ಲ ಆ ಪುಣ್ಯಾತ್ಮ, ಆ ಹುಡ್ಗಂದೊಂದೇ ಒಂದು ಕೂದಲು ಮುಟ್ರೋ ಬೋಳಿ ಮಕ್ಕಳ ನಿಮ್ ಕೈಲಾದ್ರೆ. ಮಾಡಿರೋದು ಎಲ್ ತಿನ್ನ ಕೆಲ್ಸ ಬೋಳಿ ಮಗನೇ ನೀನು ಸುಮಂತ. ಅಲೇ ಬಂದ್ಬಿಟ್ಟು ಅದು ಮಾಡ್ಬಿಡ್ತೀನಿ, ನಾನು ಹಂಗೆ ತೋರಿಸ್ಬಿಡ್ತೀನಿ, ತುಮಕೂರಲ್ಲೇ ತೋರಿಸ್ಬಿಡ್ತೀನಿ ಅಂತ ಆವಾಜ್ ಬೇರೆ ಆಗ್ತೀಯ ಫೋನ್ ಮಾಡಿ. ಬೋಳಿ ಮಗನೇ, ಭಯೋತ್ಪಾದನೆ ಕೆಲ್ಸಗಳು ಮಾಡ್ತಿರೋರು, ಹಿಂದೂ ಮುಸ್ಲಿಂ ಗಲಾಟೆಗಳನ್ನ ತಂದಿಕ್ಕಕ್ಕೆ ಅಂತ ಸ್ಕೆಚ್ ಹಾಕ್ತಿರೋರು, ದೇಶದಲ್ಲಿ ರಾಜ್ಯದಲ್ಲಿ ಆ ನೀವು ಜಗಳಗಳನ್ನ ಅಂಟಿಕಕ್ ಬರೋ ನನ್ನ ಮಕ್ಕಳು ನೀವು. ಆ ಹುಡ್ಗ ನೀ ಬುಡ ಗ್ಯಾಂಗ್ ನನ್ನ ಮಕ್ಕಳ ನೀವು ಷಡ್ಯಂತ್ರಗಳು ಮಾಡ್ಕೊಂಡು ಜನ ಜನಗಳ ಮಧ್ಯ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಕ್ಕೆ ಅಂತ ಹೊರಟಿರುವಂತವ್ರ ಮಧ್ಯ ತಂದಿಕ್ಕೊಂಡು ಆ ನಿಮ್ ಬೇಳೆಗಳು ನೀವು ವೈರಲ್ ಆಗೋಸ್ಕೋಸ್ಕರ, ನೀವು ಜನರು ಕಾಣಿಸ್ಕೊಳ್ಳೋಕ್ಕೋಸ್ಕರ ಬೋಳಿ ಮಕ್ಕಳ ಆ ಆ ಹೆಣ್ಮಗಳು ಸೌಜನ್ಯನ್ಗೆ, ಆ ಹೆಣ್ಣು ಸತ್ತಂತ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಇರುವಂತಹ ಎಲ್ಲ ವ್ಯಕ್ತಿಗಳ ವಿರುದ್ಧ ಷಡ್ಯಂತ್ರ ಮಾಡ್ತಿರೋ ಬೋಳಿ ಮಕ್ಕಳ ನೀವು. ನಿಮ್ಗೆ ಇಷ್ಟು ತಾಕತ್ತು ದಮ್ಮಿರ್ಬೇಕಾದ್ರೆ ಅವ್ರ ಪರ ಅವತ್ತಿಂದ ಇವತ್ತಿನವರೆಗೂ ಆ ಹೆಣ್ಮಗ್ಳಿಗೆ ನ್ಯಾಯ ಸಿಗ್ಲಿ ಅಂತ ಸೌಜನ್ಯ ಹೋರಾಟಗಾರರ ಬಗ್ಗೆ ಹಗುರವಾಗಿ ಮಾತಾಡೋ ನನ್ನ ಮಕ್ಕಳ ನಮ್ಗೆ ಎಷ್ಟು ಇರಬೇಕು. ಆ ಅವ್ರ ಪರವಾಗಿ, ಸೌಜನ್ಯ ಅವ್ರ ಪರವಾಗಿ, ಆ ಹೆಣ್ಮಕ್ಳು ಪರವಾಗಿ ಹೋರಾಟ ಮಾಡ್ತಿರೋ ನಮ್ಮಂಥವ್ರಿಗೆಲ್ಲ ಎಷ್ಟು ಇರಬೇಕು ನ್ಯಾಯ ಸಿಗ್ಲಿ ಅನ್ಕೊಂಡಿರೋರ್ಗೆ. ಆ ನಮ್ಮ ಪೊಲೀಸವರು ಅವರೇ ಅಪ್ಪಪ್ಪಪ್ಪ, ಅವನು ಸಮೀರ್ ಒಂದೇ ಒಂದು ವಿಡಿಯೋ ಅದು ಇದು ಮಾಡಿದ್ರೆ ಸೊಮೋಟೋ ಕೇಸ್ಗಳನ್ನ ಹಾಕ್ತೀರ ಈ ಬೋಳಿ ಮಗ. ಆ ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ, ಎ ಐ ವಿಡಿಯೋ, ಅದರಲ್ಲಿ ದೊಡ್ಡದಾಗಿ ತಂದಿಕ್ತೀವಿ, ದೊಡ್ಡ ಗಲಾಟೆ ಹಬ್ಬಿಸ್ತೀವಿ, ಆದ್ರೆ ಒಂದೇ ಒಂದ್ ಕೇಸು ಅಂತಾನೆ ಬೋಳಿ ಮಗ ಇವನು. ಅವಾಗಿಂದ ಏನೋ ದೊಡ್ಡದ ಕಿತ್ತಿ ಅರ್ಧ ಹಾಕ್ಬಿಡವನಂತ ಏನೋ ಕಚಡನ ನಮ್ಮ ಮಕ್ಕಳ ನೀವೆಲ್ಲ ನಮ್ಮಂತವ್ರ ಕೈಗೆ ಸಿಗ್ಬೇಕಾಯ್ತು. ಆ ಅರ್ಧ ಊರ್ ಬಾಗ್ಲು ನಾವು ಮಾಡ್ತಿದ್ದೋ ದೇಶದಲ್ಲಿ ರಾಜ್ಯದಲ್ಲಿ ಜನಗಳ ಮಧ್ಯ ಮಧ್ಯ ಹತ್ತಿಕ್ಕಿ ನಿಮ್ ಬೇಳೆಗಳು ಬೇಯಿಸ್ಕೊಂಡು. ನಿನ್ ನಂಬರ್ ಹುಡುಕ್ತಾ ಇದ್ದೀನಿ, ಸಿಕ್ಬೇಕಾಗಿತ್ತು. ನಿನ್ ಪ್ಯಾಕಸ್ ಮಕ್ಕುಗೀತಿದೆ.
ಎಂಥ ಬುದ್ಧಿನೋ ಏನೋ ನಿಮ್ ಎಂಥ ಜನ್ಮಗಳು ನಿಮ್ದೆಲ್ಲ. ಅಲ್ಲಿ ಹೋರಾಟ ನಡೀತಾ ಇರೋದು ನ್ಯಾಯಬದ್ಧವಾಗಿ ಆ ಹೆಣ್ಮಕ್ಳು ಸತ್ತಂತ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಲಿ ಅಂತ ಪಾಪ ಗಿರೀಶ್ ಮಟ್ಟಣ್ಣನವರು, ಮಹೇಶ್ ತಿಮ್ರೋಡಿ ಅವರು, ಸಮೀರ್ ಅವರು, ಇನ್ನೂ ಹಲವಾರು ಜನ ಅವ್ರ ಪರವಾಗಿ ನಿಂತ್ಕೊಂಡು ನ್ಯಾಯ ಕೊಡ್ಸಕ್ಕೆ ಅಂತ ಹೋರಾಡ್ತಿದ್ರೆ ಅವ್ರ ಮ ಅವ್ರಿಗೆ ಎಲ್ಲ ಮಸಿ ಬೆಳಿಬೇಕು ಅಂತ ನಿಮ್ದೇ ಆದ ದೊಡ್ಡ ದೊಡ್ಡ ಷಡ್ಯಂತ್ರಗಳನ್ನ ರೂಪಿಸ್ಕೊಂಡು ನಿಮ್ಗೆ ಆ ಬೋಳಿ ಮಕ್ಳದ್ ಯಾರು ಫಂಡ್ ಮಾಡ್ತಾವ್ರೋ ಅವ್ರ ಪರವಾಗಿ ನಿಂತ್ಕೊಂಡು, ಥೂ ನೀನ್ ನಾಚಿಕೆ ಆಗ್ಬೇಕು ನನ್ನ ಮಕ್ಕಳ, ನೀವೆಲ್ಲ ಹುಟ್ಟಿರೋದೇ ವೇಸ್ಟು ಕರ್ನಾಟಕದಲ್ಲಿ. ಇನ್ನೆಂತ ನನ್ನ ಮಕ್ಳಿದೀರೋ ನೀವೆಲ್ಲ, ಕಚಡ ನನ್ನ ಮಕ್ಕಳ. ಮುಟ್ಲಾ ಹುಡ್ಗನ್ನ, ಅದ್ ಹೆಂಗ್ ಮುಟ್ತೀಯ ನೋಡ್ತೀನಿ. ಇನ್ನೂ ಒಂದ್ ಎರಡು ವಿಡಿಯೋ ಆಯ್ತಂತ ಬಿಡ್ತಾನಿರು, ನಿನ್ಗೆ ಅವಾಗೈತೆ. ದಯವಿಟ್ಟು ಮಾನ್ಯ ಪರಮೇಶ್ವರ್ ಅವರೇ, ನೀವು ಏನ್ ಮಾಡ್ತಿರೋ ಗೊತ್ತಿಲ್ಲ, ಲೋಕಲ್ ಪೊಲೀಸ್ ಅಧಿಕಾರಿಗಳೇ, ದಯವಿಟ್ಟು ಏನಂತ ನನ್ನ ಮಕ್ಕಳನ್ನ ಒಳಗಾಕೊಂಡ್ ಚೆನ್ನಾಗಿ ರುಬ್ರಿ, ಸತ್ಯಾಸತ್ಯತೆ ಆಚೆ ಬರುತ್ತೆ. ಮುಂದೆ ನಿಮಗೆ ಕೆಲಸ ಕೊಡ್ಬೇಕು ಅಂತ ಹೊರಟವ್ರೆ. ಜನರುಗಳ ಮಧ್ಯ ತೆಗೆದ ತಂದಿಕ್ಕಿ ತಮಾಷೆ ನೋಡಿ ಸೃಷ್ಟಿ ಮಾಡಿ ಕೋಮ್ ಗಲ್ವೆ ಮಾಡಿ ಜನರು ಜನರ ಮೇಲೆ ವಿಷ ಬೀಚ ಬಿತ್ತಿ, ಯೋ ಎಂತ ನನ್ನ ಮಕ್ಕಳು ನೀವು, ಯಾವ್ಯಾವ ತರ ಸ್ಕೆಚ್ ಹಾಕ್ತೀರಿ, ಎಲ್ಲೋ ಇರ್ತೀರಾ ನೀವೆಲ್ಲ. ಯಾವ್ದೋ ಚಿಲ್ಲರೆ ಕಾಸ್ಗೆ ಪುಡಿ ಕಾಸ್ಗೆ ಜನಗಳ ಮಧ್ಯೆ ಈ ತರ ಎಲ್ಲ ದ್ವೇಷ ಬಿತ್ತ ಕೊಟ್ಟಿದ್ದೀರಲ್ಲೋ ನೀವು. ನಾವು ಭಯೋತ್ಪಾದಕರು ಭಯೋತ್ಪಾದಕರೆಲ್ಲ ನಮ್ಮ ದೇಶದಿಂದ ಆಚೆ ಅವ್ರೆ ಅನ್ಕೊಂಡ್ರೆ ನಮ್ಮನ್ ಇದ್ರೊಳಗಡೆ ಒಳಗೊಳಗೇನೆ ಕೂತಿದ್ದೀರಲ್ಲೋ ನೀವೆಲ್ಲ. ಏನೋ ಬುದ್ಧಿ ನಿಮ್ದು. ಮನೇಲಿ ಅನ್ನ ಹಾಕಲ್ವೇನ್ರ ನನ್ನ ಮಕ್ಳ, ಹೋಗಿ ಭಿಕ್ಷೆ ಬೇಡ್ತೀನ್ರ ಹೋಗ್ಲಿ. ನಿಮ್ ಟೀಮಲ್ಲಿ ಆಹಾ ಕಿರಿಕಿರ್ತಿ, ಎಂತೆಂತ ನನ್ನ ಮಕ್ಳನ್ನ ಬೆಳೆಸ್ತೀಯಪ್ಪ ನೀನು. ನೀನ್ ನೆಟ್ಟಗ್ ಬೆಳೆದಿದ್ರೆ ಅಲ್ವಾ ಅವನ್ನ ಬೆಳ್ಸಕ್ಕೆ. ನಿಮ್ ಟೀಮ್ಗಳೈತೆ ಅಯ್ಯಯ್ಯಪ್ಪ. ನಿಮ್ಮ ಮಕ್ಕಳು ನೀವು ನೀವೇ ನಿಮ್ಮ ಎಂಜಿಲ್ನ ನೀವೇ ನಿಮ್ಮಕ್ಕೆ ಉಕ್ಕಬಿಡ್ರಿ ಕನ್ನಡಿ ನೋಡ್ಕೊಂಡು, ನಮ್ದು ಒಂದ್ ಜನ್ಮಾನ ಅಂತ. ಇರೇ ಇನ್ನೂ ಐತೆ ವಿಡಿಯೋಗಳು ಬಿಡ್ತಾರಂತೆ ನಿಮ್ಗೆ. ಇನ್ನೂ ಜನಗಳು ಕ್ಯಾಕರ್ಸ್ ಕ್ಯಾಕರ್ಸ್ ಮಕ್ಕಕ್ ತುಪುಕ್ ತುಪುಕ್ ಅಂತ ಉಗಿತಾರೆ ಬೋಳಿ ಮಕ್ಕಳ ನಿಮ್ಗೆಲ್ಲ. ಆಕ್ಚುಲಿ ಯಾರಿಗೂ ಬೈಯಲ್ಲ, ನೀವು ಮಾಡ್ತಾ ಇರೋದು ನೀವು ಅಷ್ಟಲ್ಲ ಆ ವೈ ವಿಡಿಯೋ ಅಲ್ಲಿ ಅಷ್ಟು ನೀಟಾಗಿ ನೀವು ಮಾಡ್ತಾರ ಕಚಡ ಕೆಲಸಗಳು ವೈರಲ್ ಆದ್ರೂ ಕೂಡ ಅಲ್ಲೂ ನಿಮ್ ದೌಲತ್ಗಳನ್ನ ತೋರಿಸ್ತೀಯಲ್ಲ ಸುಮಂತ ಲೇ. ಥು, ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ಬತ್ತಾರಿರೋ ಮಾವದಿರೋ ಪೊಲೀಸವ್ರು ಬಂದು ನಿನ್ಗೆ ಹಾಕೊಂಡ್ ಗುಮ್ತಾರೆ. ಕಚಡ ನನ್ನ ಮಗನೇ, ಥು, ನಿಂದು ಒಂದ್ ಜನ್ಮ ಅಂತ ಬದುಕಿದೀರ ನೀವೆಲ್ಲ.
ಐತೆ ಐತೆ ನಿನಗೆ ಏನ್ ಮಾಡ್ತೀಯಾ? ನೀನ್ ಹಿಂದೆ ಅದ್ ಯಾರ್ಯಾರವರು ಅಂತ ನಿಗ್ರಾಡ್ತಾ ಇದ್ರೋ ಗೊತ್ತಿಲ್ಲ ನೀವೆಲ್ಲ. ನಮ್ ಸಿಸ್ಟಮ್ ಅಷ್ಟು ಸುಲಭ ಅಲ್ಲ, ಅರ್ಥ ಆಯ್ತಾ? ಹಾಳು ಮಾಡ್ಬಿಡಕ್ಕೆ ಜನರು ಇಲ್ಲಿ ದಡ್ರಿಲ್ಲ. ನೀವ್ ಹೇಳಿದ್ನೆಲ್ಲ ಕೇಳ್ಕೊಂಡು ಅವಾಗ ಅವಾಗಿರ್ಬೋದೇನೋ, ಇವಾಗ ಜನರು ಎಜುಕೇಟೆಡ್ ಅವ್ರೆ, ಬುದ್ಧಿವಂತರು ಅವ್ರೆ. ನಿಮ್ಮಂತ ಕಚಡ ನನ್ನ ಮಕ್ಳನ್ನ ಎಲ್ಲಿ ಬಿಡ್ಬೇಕು, ಯಾವ ಜಾಗದಲ್ಲಿ ಬಿಡ್ಬೇಕು, ಆ ಜಾಗದಲ್ಲಿ ಚಪ್ಪಲಿ ಬಿಟ್ಟಂಗ್ ಬಿಟ್ಬಿಟ್ಟು ಹೋಯ್ತಾ ಇರ್ತಾರೆ. ತಿಕ್ಸವ್ರ್ಕೊಂಡು ನೀವ್ ಹೇಳಿದ್ನೆಲ್ಲ ಬೋಳಿ ಮಕ್ಕಳ. ಅದಕ್ಕೆ ಕ್ಯಾಕಸ್ ನೀನ್ ಮಕ್ಕುಗಿತಾರದ್ ಬೋಳಿ ಮಂಗ. ಮುಟ್ಟ ಹುಡ್ಗಂಗ್ ನೋಡ್ತೀನಿ. ಥು, ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.